ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಹೌದು, ಯಾರೆಲ್ಲ ಗೃಹಜ್ಯೋತಿ ಯೋಜನೆಯಿಂದ ಝೀರೋ ಬಿಲ್ ಕರೆಂಟ್ ಬಿಲ್ನ ತಗೋತಾ ಇದ್ರಿ ಅವರೆಲ್ಲ ಮತ್ತೆ ರೀ ಅಪ್ಲಿಕೇಶನ್ನ ಹಾಕಬೇಕು. ಹಾಗಾದರೆ ಯಾರ್ಯಾರೆಲ್ಲ ಹಾಕಬೇಕು, ಹೇಗೆ ಹಾಕಬೇಕು, ಯಾವತ್ತು ಲಾಸ್ಟ್ ಡೇಟು ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ, ಅರ್ಥ ಆಗ್ತಿದೆ ಅಂದ್ಬಿಟ್ಟು. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಪ್ಲೀಸ್ ಈಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆವಾಗ ನೋಟಿಫಿಕೇಷನ್ ಬರುತ್ತೆ ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿದಾಗ. ಆವಾಗ ಯಾವುದೇ ರೀತಿ ಮಿಸ್ ಮಾಡ್ದಲೇ ನೀವು ಫ್ರೀ ಆದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಗೃಹಜ್ಯೋತಿ ಯೋಜನೆ ನಾನು ಏನು ಹೇಳಿದೆ ರೀ ಅಪ್ಲೈ ಮಾಡಬೇಕು ಅಂತ, ಇದು ಪ್ರತಿಯೊಬ್ಬರಿಗೂ ಅಲ್ಲ. ಯಾರೆಲ್ಲ ಬಾಡಿಗೆ ಮನೇಲಿ ಇರ್ತೀರಾ ಅವ್ರಿಗಂತೂ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಸೊ ಹಾಗಾಗಿ ಸ್ಕಿಪ್ ಮಾಡ್ದಲೇ ನೋಡಿ, ಹಾಗೆ ನೀವು ನೋಡಿ ಬೇರೆಯವ್ರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು ಬಾಡಿಗೆ ಮನೇಲಿ ಇರ್ತೀರಾ, ನೆಕ್ಸ್ಟು ಮನೆ ಚೇಂಜ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ, ಲೀಸ್ ಮನೆಗೆ ಹೋಗ್ತೀರಾ ಅಥವಾ ಸ್ವಂತ ಮನೆಗೆ ಹೋಗ್ತೀರಾ ಅಥವಾ ಮತ್ತೆ ನೀವು ಬೇರೆ ಬಾಡಿಗೆ ಮನೆಗೆ ಹೋಗ್ತೀರಾ. ಈ ಕೆಲಸನ ಮಾಡಿದ್ರೆ ಮಾತ್ರ ನೆಕ್ಸ್ಟು ನಿಮಗೆ ಝೀರೋ ಬಿಲ್ ಬರೋದು. ಏನಪ್ಪ ಅಂತಂದರೆ ಇವಾಗ ನೀವು ಒಂದು ಮನೇಲಿ ಇರ್ತೀರಾ, ಅಂದರೆ ಒಂದು ಬಾಡಿಗೆ ಮನೇಲಿ ಇರ್ತೀರಾ, ಅಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮತ್ತು RR ನಂಬರ್ನ ಕೊಟ್ಬಿಟ್ಟು ನೀವು ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿ ನೀವು ಇಷ್ಟು ದಿನದವರೆಗೂ ಝೀರೋ ಬಿಲ್ ತಗೋತಾ ಇದ್ರಿ. ಸಪೋಸ್ ಏನಾರ ನೀವು ಇವಾಗ ಮನೆ ಚೇಂಜ್ ಮಾಡ್ತೀರಾ, ಇನ್ನೊಂದು ಮನೆಗೆ ಹೋಗ್ತೀರಾ ಅಂದಾಗ ನೀವು ಏನು ಮಾಡಬೇಕಾಗತ್ತೆ, ನಿಮ್ಗೆ ಡೌಟ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಹೋದಾಗ ಹೇಗೆ ಹಳೆ ಮನೇಲಿ ಯಾರು ಅವ್ರು ಇರ್ತಾರೋ ಅವರೆಲ್ಲ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿರ್ತಾರೋ ಇಲ್ಲ, ಅವ್ರದ್ದು ಝೀರೋ ಬಿಲ್ ಬರ್ತಿರುತ್ತಾ ಇಲ್ಲ ಅಂತ ಸಾಕಷ್ಟು ಡೌಟ್ ಇರುತ್ತೆ. ಇವಾಗ ಏನು ಮಾಡಬೇಕು, ಸಪೋಸ್ ನೀವು ಬಾಡಿಗೆ ಮನೇಲಿ ಇದ್ದೀರಾ, ಇನ್ನೊಂದು ಬಾಡಿಗೆ ಮನೆಗೆ ಹೋಗಬೇಕು ಅಂತಂದರೆ ನೀವು ಇವಾಗ ಫಸ್ಟ್ ಈಗ ಪ್ರೆಸೆಂಟ್ ಇರೋ ಬಾಡಿಗೆ ಮನೇಲಿ ನೀವೇನು ಅಪ್ಲೈ ಮಾಡಿರ್ತೀರಾ ಅಲ್ಲಿದು ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರು ಮತ್ತು RR ನಂಬರ್ನ ಕೊಟ್ಟು ಡೀಲಿಂಕ್ ಮಾಡಬೇಕಂದ್ರೆ ನೀವು ನಿಮ್ಮ ಅಪ್ಲಿಕೇಶನ್ನ ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡಿದ ಆದಮೇಲೆ ನೀವು ನೆಕ್ಸ್ಟ್ ಯಾವ ಬಾಡಿಗೆ ಮನೆಗೆ ಹೋಗ್ತೀರಾ ನೋಡಿ, ಅಲ್ಲಿದು ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮತ್ತು ಅಲ್ಲಿ ಹೊಸ ಮೀಟ್ರ್ ಬೋರ್ಡ್ ಅಂದರೆ ನೀವು ಬೇರೆ ಚೇಂಜ್ ಮಾಡ್ತೀರಲ್ಲ ಮನೆ, ಅಲ್ಲಿ RR ನಂಬರ್ನ ಕೊಟ್ಟು ಮತ್ತು ನೀವು ರೀ ಅಪ್ಲೈನ ಮಾಡಬೇಕಾಗತ್ತೆ. ಸೊ ಇನ್ನೊಂದು ಮೇಯ್ನ್ ಏನಪ್ಪ ಅಂತಂದರೆ ನೀವು ನೆಕ್ಸ್ಟ್ ಯಾವ ಬಾಡಿಗೆ ಮನೆಗೆ ಹೋಗ್ತೀರಾ, ಅಲ್ಲಿ ಯಾರು ಮುಂಚೆ ಇರ್ತಾರೆ, ಮುಂಚೆ ಬಾಡಿಗೆ ಮನೇಲಿ ಇರ್ತಾರಲ್ಲ ಅವರು ಅವರ ಅಪ್ಲೈ ಮಾಡಿದ RR number Aadhaar ಕಾರ್ಡ್ನ ಕೊಟ್ಟು ಡಿಲೀಟ್ ಮಾಡಿಸಿರ್ಬೇಕು. ಆವಾಗಲೇ ನೀವು ಕೂಡ ಅಪ್ಲೈ ಮಾಡೋಕ್ಕಾಗೋದು. ಒಂದೇ RR ನಂಬರಲ್ಲಿ ಇಬ್ಬರು ಇಬ್ಬರು ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಈ ಹಳೆ ಮನೆದು ಡಿಲೀಟ್ ಮಾಡಿ ಹೊಸ ಮನೆಗೆ ಮುಂಚೆ ಇದ್ದವ್ರಿಗೂ ಕೂಡ ಅವರು ಡಿಲೀಟ್ ಮಾಡಿದರೆ ನೀವು ಆ ಮನೆದು ಆಧಾರ್ ಕಾರ್ಡ್ ನಂಬರ್ RR ನಂಬರ್ನ ಮತ್ತೆ ರೀ ಅಪ್ಲೈ ಮಾಡಿದ್ರೆ ನಿಮಗೆ ಮತ್ತೆ ಝೀರೋ ಬಿಲ್ ಏನು ಮುಂಚೆಯಿಂದ ಬರ್ತಿರುತ್ತೆ ಅದೇ ರೀತಿ ಝೀರೋ ಬಿಲ್ ಬರುತ್ತೆ. ನೀವು ಇಲ್ಲಿದ್ದು ಹಳೇದು ಡಿಲೀಟ್ ಮಾಡ್ದಲೇ ಸುಮ್ಮನೆ ನೀವು ನೆಕ್ಸ್ಟ್ ಬೇರೆ ಮನೆಗೆ ಶಿಫ್ಟ್ ಆದರೆ ನೀವು ಮುಂಚೆ ಹೇಗೆ ಬಾಡಿಗೆ ಮನೆದು ಫುಲ್ ಅಮೌಂಟ್ ಕಟ್ತಿದ್ರು ಆ ಥರನೇ ಕಟ್ಟಬೇಕಾಗತ್ತೆ. ಇಷ್ಟು ದಿನ ಏನಾಗ್ತಿತ್ತಪ್ಪ ಅಂತಂದರೆ, ಹಳೆ ಮನೆ ಬಾಡಿಗೆ ಮನೇಲಿರೋದು ನೆಕ್ಸ್ಟ್ ಮನೆ ಚೇಂಜ್ ಮಾಡಬೇಕು, ಈ ಥರ ಡೀಲಿಂಕ್ ಮಾಡಬೇಕು ಅಂತ ನೀವು ಅಪ್ಲೈ ಮಾಡೋಕ್ಕೆ, ಅಂದರೆ ರೀ ಅಪ್ಲೈ ಮಾಡೋಕ್ಕೆ ಹೋದಾಗ ನಿಮಗೆ ವೆಬ್ಸೈಟ್ ಲಿಂಕ್ ಓಪನ್ ಆಗ್ತಾ ಇರಲಿಲ್ಲ, ಅಥವಾ ಸರ್ವರ್ ಬ್ಯುಸಿ ಅಂತನೋ, ಅಥವಾ ನೀವು ಅಪ್ಲೈ ಮಾಡಬೇಕಾದ್ರೆ ಅರ್ಧದಲ್ಲೇ ಸ್ಟಾಪ್ ಆಗೋಂಥದ್ದು ಆಗ್ತಾಯಿತ್ತು. ಬಟ್ ಇವಾಗ ಒಂದು ವಾರದಿಂದ ವೆಬ್ಸೈಟ್ ಲಿಂಕ್ನ ಸರಿ ಮಾಡಿದ್ದಾರೆ, ಯಾವುದೇ ರೀತಿ ಸರ್ವರ್ ಇಶ್ಯೂ ಬರ್ದಲೆ. ಹಾಗಾಗಿ ನಿಮಗೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಇವಾಗ ನಿಮ್ಗೆ ಏನಾರ ಈ ಥರ ಪರಿಸ್ಥಿತಿ ಇತ್ತು, ಈ ಥರ ಚೇಂಜ್ ಮಾಡಬೇಕು ಅಂತಿದ್ದೀರಾ, ನೀವು ಇಷ್ಟು ದಿನ ಟ್ರೈ ಮಾಡ್ತಿದ್ರಿ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಇವಾಗ ಚೇಂಜ್ ಮಾಡ್ಕೋಬೋದು. ಇವಾಗ ವೆಬ್ಸೈಟ್ ಲಿಂಕ್ ನೀಟಾಗಿ ವರ್ಕ್ ಆಗುತ್ತೆ, ಯಾವುದೇ ರೀತಿ ನಿಮಗೆ ಸರ್ವರ್ ಇಶ್ಯೂ ಆಗಲಿ ಬರೋದಿಲ್ಲ. ಹಾಗಾಗಿ ನಿಮ್ಗೆ ಯಾರು ಗೊತ್ತಿರುತ್ತೆ ಅಥವಾ ನೀವೇ ಚೇಂಜ್ ಮಾಡ್ಬೇಕಂತಿರ್ತೀರಾ ಅಥವಾ ಬೇರೆಯವರಿಗೆ ಡೌಟ್ಸ್ ಇರುತ್ತೆ ಅಂದರೆ ದಯವಿಟ್ಟು ಈ ವಿಡಿಯೋನ ಲಿಂಕ್ನ ಶೇರ್ ಮಾಡಿ. ನೀವು ಸೇವಾ ಸಿಂಧು ವೆಬ್ಸೈಟ್ಗೆ ಹೋದರೆ ಖಂಡಿತವಾಗ್ಲೂ ನೀವು ಡಿಲಿಂಕ್ನ ಮಾಡಿ ನೀವೇ ಮತ್ತೆ ಅಪ್ಲಿಕೇಶನ್ನ ಹಾಕ್ಬೋದು. ತುಂಬಾ ಸುಲಭವಾಗಿರುತ್ತೆ. ನಿಮಗೆ ನೆಕ್ಸ್ಟ್ ಬೇಕು ಅಂತಂದರೆ ಹೇಗೆ ಡೀಲಿಂಕ್ ಮಾಡಬೇಕು ಮತ್ತು ರೀ ಅಪ್ಲಿಕೇಶನ್ನ ಹೇಗೆ ಹಾಕಬೇಕು ಅಂತ ಡೌಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಸಿಯಾಗಿ ಮಾಡ್ಬೋದು ನೀವು ನಿಮ್ಮ ಮೊಬೈಲ್ನಲ್ಲೇ. ಇಲ್ಲ ನನಗೆ ಗೊತ್ತಾಗೋದಿಲ್ಲ ಮಾಡೋದಕ್ಕೆ ಅಂತಂದರೆ ಖಂಡಿತವಾಗ್ಲೂ ನೀವು ಮಂಗಳೂರು ಒನ್ನು, ಗ್ರಾಮವನ್ನು ಅಥವಾ ಎಲ್ಲ CSC central, cyber ಸೆಂಟ್ರಲ್ಲೂ ಹೋದರೆ ನಿಮಗೆ ಮಾಡಿಕೊಡ್ತಾರೆ. ನೀವು ಅವರಿಗೆ ಪೇ ಮಾಡಿ ಈ ಥರ ಮಾಡಿಸ್ಬೋದು. ಇಲ್ಲಾಂದರೆ ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಡೀಲಿಂಕ್ ಮಾಡೋದು ಹಾಗೆ ಮತ್ತು ರೀ ಅಪ್ಲಿಕೇಶನ್ನ ಹೇಗೆ ಹಾಕೋದು ಅನ್ನೋದು ಪ್ರತಿಯೊಂದು ಕೂಡ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬಾ ಡೌಟ್ಸ್ ಬರ್ತಾಯಿತ್ತು, ಅದರಲ್ಲೂ ಬಾಡಿಗೆ ಮನೇಲಿರೋರಿಗೆ ಡೌಟ್ಸ್ ಬಂದೇ ಬರುತ್ತೆ. ಯಾಕಂದರೆ ಸುಮ್ಮನೆ ಇಲ್ಲಾಂದರೆ ನಿಮಗೆ ನೀವು ನೆಕ್ಸ್ಟ್ ಡೀಲಿಂಕ್ ಮಾಡ್ದಲೇ ನೀವು ನೆಕ್ಸ್ಟ್ ಅಪ್ಲೈ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ಚೇಂಜ್ ಮಾಡಿದಾಗ ನೀವು ಕಂಪಲ್ಸರಿಯಾಗಿ ಅಪ್ಲೈ ಮಾಡಿದ್ರೇ ನಿಮಗೆ ಝೀರೋ ಬಿಲ್ ಬರೋದು. ಇಲ್ಲಾಂದರೆ ಮುಂಚೆ ಹೇಗೆ ಫುಲ್ ಕರೆಂಟ್ ಬಿಲ್ ಕಟ್ತಾಯಿದ್ರು ಈಗಲೂ ಕೂಡ ಅದೇ ರೀತಿ ಕಟ್ಟಬೇಕಾಗತ್ತೆ. ಸೊ ಹಾಗಾಗಿ ಮಿಸ್ ಮಾಡ್ದಲೇ ನೀವು ಡೀಲಿಂಕ್ ಮಾಡಿ ಹೊಸದಾಗಿ ಅಪ್ಲೈ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇದು ಬಾಡಿಗೆ ಮನೆದವ್ರಿಗೆ ಒಂದೇ ಅಲ್ಲ, ನೀವು ಸ್ವಂತ ಮನೆ ಇದ್ದು ನೀವು ಮನೆ ಬಾಡಿಗೆ ಕೊಟ್ಟಿರ್ತೀರಾ ಅಂದಾಗಲೂ ಕೂಡ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಇವಾಗ ಯಾರೇ ಬಾಡಿಗೆಗೆ ಬಂದರೂ ಆಬ್ವಿಯಸ್ಲಿ ಕೇಳೇ ಕೇಳ್ತಾರೆ, ಗೃಹಜ್ಯೋತಿ ಯೋಜನೆ ಇದು ಅಪ್ಲೈ ಆಗಿತ್ತಾ, ಝೀರೋ ಬಿಲ್ ಬರ್ತಿತ್ತಾ ಮುಂಚೆನೆ ಅಂತ. ನಿಮಗೆ ಇದು ಗೊತ್ತಿದ್ರೆ ನೀವೇ ನಿಮ್ಮ ಮೊಬೈಲಲ್ಲಿ ಹಳೆಯ ಬಾಡಿಗೆದವ್ರು ಏನಿದ್ದಾರೆ ಅವ್ರದ್ದು ಡೀಲಿಂಗ್ ಮಾಡಿ ಇವಾಗ ಹೊಸದಾಗಿ ಯಾರು ಬರ್ತಾರೆ ಅವ್ರದ್ದು ರೀ ಅಪ್ಲೈ ಮಾಡಿ ನೀವೇ ಕೊಡ್ಬೋದು. ನಿಮಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಆಬ್ವಿಯಸ್ಲಿ ಯಾರು ಕೂಡ ಬಿಡೋದಿಲ್ಲ. ಇವಾಗ ಝೀರೋ ಕರೆಂಟ್ ಬಿಲ್ ಅಂದರೆ ಈಗ ಫುಲ್ ಅಮೌಂಟ್ ಕಟ್ಟೋದು ಹೇಗಿರುತ್ತೆ, ಝೀರೋ ಬಿಲ್ ಅಂದರೆ ಮತ್ತೆ ರೀ ಅಪ್ಲೈ ಮಾಡಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ.
ಸೊ ಹಾಗಾಗಿ ಇದು ಇಬ್ಬರಿಗೂ ಕೂಡ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್. ಸೊ ಹಾಗಾಗಿ ಮಿಸ್ ಮಾಡ್ದಲೇ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಮೊಬೈಲಲ್ಲಿ ನನ್ನ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಈ ಹೋಪ್ ಈ ವಿಡಿಯೋ ಹೆಲ್ಪ್ ಆಗಿದೆ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.